ಎಲ್ಲ ಗಣ್ಯರಿಗೂ ವಂದಿಸಿ.
ಕಾರ್ಯಕ್ರಮದ ಪ್ರಸ್ತಾವ ಪ್ರಾಸ್ತಾವಿಕ ನುಡಿಯನ್ನು ಮಾತಾಡಿದಂತ ನಮ್ಮ ಮುಖ್ಯ ಶಿಕ್ಷಕರಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮದ ವರದಿ ಮಂಡನೆಯನ್ನ ಮಾಡಲಿದ್ದಾರೆ ಸಾಮಾಜಿಕ ಪರಿಶೋಧನಾ ಅಧಿಕಾರಿಯಾಗಿರ್ತಕ್ಕಂಥ ಜಯಕುಮಾರ್ ಸರ್.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಈ ಶಾಲೆಯ ಮುಖ್ಯ ಗುರುಗಳು, ಗ್ರಾಮ ಸಭೆ ಅಧ್ಯಕ್ಷರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಈ ಶಾಲೆಯ ಎಲ್ಲ ಶಿಕ್ಷಕ ವರ್ಗದವರು, ಪೋಷಕರು ಮತ್ತೆ ವಿದ್ಯಾರ್ಥಿಗಳು ಹಾಗೂ ನನ್ನ ಸಹಪಾಠಿಗಳು. ಮೊದಲನೇದಾಗಿ ಆ ಸಾಮಾಜಿಕ ಪರಿಶೋಧನೆ ಅಂದ್ರೆ ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ಕಳೆದ ಕಳೆದ ವರ್ಷದಿಂದ ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಮೊದಲಿಗೆ ಇದೊಂದು ಸ್ವತಂತ್ರ ಸ್ವತಂತ್ರವಾದಂತಹ ಸಂಸ್ಥೆ. ಅಂದ್ರೆ ಸಾಮಾಜಿಕ ಪರಿಶೋಧನೆ ನಿರ್ದೇಶನಾಲಯ ಏನಿದೆ ಅದು ಮೊದಲಿಗೆ ನರೇಗಾ ಯೋಜನೆಯನ್ನು ಮಾತ್ರ ಸಾಮಾಜಿಕ ಪರಿಶೋಧನೆಗೆ ಒಳಪಡಿಸ್ತಾ ಇತ್ತು. ನರೇಗಾ ಯೋಜನೆಯನ್ನ ಅಂದ್ರೆ ಕೇಂದ್ರ ಸರ್ಕಾರದ ಪ್ರಾಯೋಜಿತವಾದ ನರೇಗಾ ಅಂದ್ರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನು ಮಾತ್ರ ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಿದ್ವಿ. ಅದರ ಜೊತೆಗೆ ಗ್ರಾಮ ಪಂಚಾಯತಿಯಲ್ಲಿ ಬರುವಂತಹ ಹದಿನೈದನೇ ಹಣಕಾಸು ಹದಿನೈದನೇ ಹಣಕಾಸು ಯೋಜನೆಯ ಸಾಮಾಜಿಕ ಪರಿಶೋಧನೆಯನ್ನ ಕಳೆದ ಐದು ವರ್ಷದಿಂದ ಆ ಹದಿನೈದನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಿದ್ದೀವಿ. ಅದರ ಜೊತೆಗೆ ಆ ರಾಜ್ಯ ಹಣಕಾಸು ಅಂದ್ರೆ ರಾಜ್ಯ ಸರ್ಕಾರದ ರಾಜ್ಯ ಹಣಕಾಸು ಯೋಜನೆಯ ಸಾಮಾಜಿಕ ಪರಿಶೋಧನೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಜಿಲ್ಲಾ ಮತ್ತು ತಾಲೂಕು ಪಂಚಾಯತಿಗಳಿಂದ ಬರುವಂತಹ ಹದಿನೈದನೇ ಹಣಕಾಸು ಯೋಜನೆಯ ಸಾಮಾಜಿಕ ಪರಿಶೋಧನೆ ಕೂಡ ಇದೇ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಆ ಅದರ ಜೊತೆಗೆ ಈ ಶಿಕ್ಷಣ ಇಲಾಖೆ ಸಂಬಂಧಪಟ್ಟಂತೆ ಮಧ್ಯಾಹ್ನದ ಬಿಸಿಯೂಟ ಯೋಜನೆಯನ್ನ ಕಳೆದ ಆರು ವರ್ಷದಿಂದ ಸಾಮಾಜಿಕ ಅಂದ್ರೆ ಆಯ್ದ ಕೇವಲ ನಾಲ್ಕು ಶಾಲೆಗಳು ಅಂದ್ರೆ ತಾಲೂಕಿಗೆ ಸಂಬಂಧಪಟ್ಟಂತೆ ಎಂಟು ಶಾಲೆಗಳನ್ನ ಮಧ್ಯಾಹ್ನದ ಬಿಸಿ ಯೋಜನೆಯನ್ನು ಸಾಮಾಜಿಕ ಪರಿಶೋಧನೆ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಯೋಜನೆಗಳನ್ನ ಜಾರಿಗೊಳಿಸ್ತದೆ. ಆ ಯೋಜನೆಗಳ ಫಲಿತಾಂಶ ಏನು ಅಂದ್ರೆ ಆ ಫಲಾನುಭವಿಗಳಿಗೆ ನೇರವಾಗಿ ಯೋಜನೆಗೆ ಸಂಬಂಧಪಟ್ಟಂತೆ ಆ ಯೋಜನೆಗಳು ನೇರವಾಗಿ ಫಲಾನುಭವಿಗಳಿಗೆ ತಲುಪ್ತಾ ತಲುಪ್ತಾ ಇದೆಯೋ ಅಥವಾ ಇಲ್ವೋ ಎನ್ನುವುದನ್ನ ನಾವು ಸರ್ಕಾರದ ಗಮನಕ್ಕೆ ತರಬೇಕಾಗಿದೆ. ಅಂದ್ರೆ ಯೋಜನೆಗಳು ಸರ್ಕಾರ.
ಯೋಜನೆಯನ್ನ ಸರ್ಕಾರಗಳು ಜಾರಿಗೊಳಿಸ್ತವೆ. ಆ ಜಾರಿಗೊಳಿಸಿದ ನಂತರ ಆ ಯೋಜನೆಗಳು ನೇರವಾಗಿ ಫಲಾನುಭವಿಗಳಿಗೆ ಸಿಗ್ತದೋ ಅಥವಾ ಇಲ್ವೋ, ಮತ್ತೆ ಯೋಜನೆಯನ್ನ ಜಾರಿಗೊಳಿಸುವಲ್ಲಿ ಏನಾದರೂ ಸಮಸ್ಯೆಗಳಿದಾವ ಅಥವಾ ಯೋಜನೆಯಲ್ಲಿ ಕೆಲವಾರು ಬದಲಾವಣೆಗಳನ್ನ ಮಾಡ್ಕೋಬಹುದಾ ಅನ್ನೋ ಉದ್ದೇಶದಿಂದ ಆ ಕೇಂದ್ರ ಸರ್ಕಾರವು ಶಿಕ್ಷಣ ಇಲಾಖೆಗೆ ಸಾಮಾಜಿಕ ಪರಿಶೋಧನೆ ಅಂದ್ರೆ ಸಮಾಜ ಇದು ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯನ್ನ ಸಾಮಾಜಿಕ ಪರಿಶೋಧನೆಯನ್ನ ಮಾಡಿಕೊಡಿ, ಅದರ ಮೂಲಕ ಯೋಜನೆಯನ್ನ ಅನುಷ್ಠಾನ ಮಾಡಲಿಕ್ಕೆ ಆ ಬಹಳಷ್ಟು ಉಪಯೋಗ ಉಪಯೋಗ ಆಗ್ತದೆ ಅನ್ನೋ ಉದ್ದೇಶದಿಂದ ಈ ಯೋಜನೆಯನ್ನು ಸಾಮಾಜಿಕ ಪರಿಶೋಧನೆಯನ್ನ ಮಾಡಲಿಕ್ಕೆ ಕೊಟ್ಟಿದೆ. ಬಹಳ ಮುಖ್ಯವಾದ ಇದನ್ನು ಕೊಡ್ತಾ ಇದ್ರು, ಶಿಕ್ಷಣವನ್ನ ಜಾರಿಗೊಳಿಸ್ತಾ ಇತ್ತು. ಅದರಿಂದ ಎರಡ್ ಸಾವಿರದ ಹದಿನೆಂಟಕ್ಕೆ ಅಂದ್ರೆ ಆ ಮಾಧ್ಯಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ, ಆ ಮತ್ತೆ ಉನ್ನತ ಶಿಕ್ಷಣ ಅಂತ ಹೇಳಿ ಮೂರು ವಿಧಗಳನ್ನು ಮಾಡಿ ಆ ಆಯಾ ರಾಜ್ಯಗಳು ಜಾರಿಗೊಳಿಸ್ತಾ ಇದ್ವು. ಅದನ್ನ ಇಡೀ ದೇಶಕ್ಕೆ ಒಂದೇ ಆದಂತಹ ಏನು ಶಿಕ್ಷಣ ವ್ಯವಸ್ಥೆಯನ್ನು ಜಾರಿಗೊಳಿಸುವ ಜಾರಿಗೊಳಿಸಬೇಕು. ಹಾಗಾಗಿ ಸಮಗ್ರ ಶಿಕ್ಷಣವನ್ನ ಇಡೀ ದೇಶದಲ್ಲಿ ಎರಡ್ ಸಾವಿರದ ಹದಿನೆಂಟಕ್ಕೆ ಜಾರಿಗೊಳಿಸಬೇಕು. ಕಾರಣ ಇಷ್ಟೇ, ಲಿಂಗ ಭೇದಗಳನ್ನ ಹೊಡೆದೋಡಿಸೋದು ಅಂದ್ರೆ ಮಹಿಳೆ ಮತ್ತು ಪುರುಷ, ಅಂದ್ರೆ ವಿದ್ಯಾರ್ಥಿನಿಯರು ಆ ಮತ್ತು ಆ ಬಾಲಕರು, ಬಾಲಕಿಯರು ಮತ್ತು ಬಾಲಕರು ಎನ್ನುವ ಭೇದ ಭಾವವನ್ನ ಇಡೀ ದೇಶದಲ್ಲಿ ಆ ಏನು ತೆಗೆದು ಹಾಕ್ಲಿಕ್ಕೆ ಈ ಯೋಜನೆಯನ್ನು ಜಾರಿಗೊಳಿಸ್ತು. ಅಂದ್ರೆ ಅದರ ಜೊತೆಗೆ ಶಿಕ್ಷಕರ ಶಿಕ್ಷಣಕ್ಕೆ ಅಂದ್ರೆ ಶಿಕ್ಷಕರ ಏನು ಎಸ್ ಎಫ್ ಪಿ ಏನೋ ಇದೆ, ಆ ಶಿಕ್ಷಕರ ಶಿಕ್ಷಣಕ್ಕೂ ಕೂಡ ಒತ್ತನ್ನು ಕೊಡ್ತಾ ಇದೆ. ಅದರ ಜೊತೆಗೆ ವಿಶೇಷ ಚೇತನ ಮಕ್ಕಳಿಗೆ ಶಾಲೆಗೆ ಬರುವ ಮಕ್ಕಳು ಅಂದ್ರೆ ಈ ಸಮಗ್ರ ಶಿಕ್ಷಣ ಯೋಜನೆಯನ್ನ ಜಾರಿಗೊಳಿಸಿದೆ. ಹಾಗಾಗಿ ಈ ಯೋಜನೆಯನ್ನು ಜಾರಿಗೊಳಿಸುವ ಏನ್ ಜಾರಿಗೊಳಿಸ್ತದೆ ಸರ್ಕಾರ, ಅದಕ್ಕೆ ಏನಾದ್ರು ಹಣಕಾಸಿನ ನೆರವು ಆಗ ಫಲಾನುಭವಿಗಳು ಅಂದ್ರೆ ಅವ್ರು ಅಲ್ಲಿ ಕೂತ್ಕೊಂತಾರೆ, ಆ ಏನು ಯೋಜನೆಗಳನ್ನು ಜಾರಿಗೊಳಿಸ್ತಾರೆ, ಅದು ಮಕ್ಕಳಿಗೆ ತಲುಪಿದೆಯೋ ಅಥವಾ ಇಲ್ವೋ, ಪೋಷಕರಿಗೆ ತಲುಪಿದನೋ ಅಥವಾ ಇಲ್ವೋ ಎನ್ನುವ ಉದ್ದೇಶದಿಂದ ಸಾಮಾಜಿಕ ಪರಿಶೋಧನೆ ಮಾಡಲಿಕ್ಕೆ ಆ ನಮ್ಗೆ ಹೇಳಿದ್ದಾರೆ. ಪೋಷಕರ ಮನೆ ಭೇಟಿಗಳನ್ನ ಮಾಡಿ ಕೆಲವೊಂದು ವಿಷಯಗಳನ್ನ ತಿಳಿದು ಅವರೇನು ಆ ರಿಪೋರ್ಟ್ ಅನ್ನು ಮಾಡ್ಲಿಕ್ಕೆ ಹೇಳಿದ್ದಾರೆ. ಏನಾದ್ರು ಇನ್ನು ಇದ್ರೆ ಹೇಳ್ಬೋದು, ಅಥವಾ ಇನ್ನೇನಾದ್ರೂ ಸಮಸ್ಯೆಗಳಿದ್ರೆ ನೀವು ನಿಮ್ಮ ಶಾಲೆಗೆ ಶಾಲೆಗೆ ಸಂಬಂಧಪಟ್ಟಂತೆ ಏನಾದ್ರೂ ಸಮಸ್ಯೆಗಳಿದ್ರೆ ಹೇಳ್ಬೋದು. ಅದರ ಜೊತೆಗೆ ಈ ಶಾಲೆಗೆ ಸಂಬಂಧಪಟ್ಟಂತೆ ನಿಮಗೇನಾದ್ರೂ ಒಳ್ಳೆಯ ಅಂಶಗಳಿರ್ಬೋದು ಅಥವಾ ಋಣಾತ್ಮಕ ಅಂಶಗಳಿರ್ಬೋದು, ಅದನ್ನ ಪೋಷಕರು, ಮಕ್ಕಳು ಮತ್ತೆ ಶಿಕ್ಷಕರು ಹೇಳ್ರಿ ಅಂತ ಹೇಳ ನಾವೇನು ಮೂರು ದಿವಸದಿಂದ ನಾವೇನು ವರದಿಯನ್ನು ಮಾಡಿದೀವಿ, ಆ ವರದಿಯನ್ನ ತಮ್ಮ ಮುಂದೆ ಮಂಡಿಸ್ತೀವಿ. ಇದರಲ್ಲಿ ಏನಾದ್ರು ಚೇಂಜಸ್ ಇದ್ರೆ ಹೇಳ್ಬೇಕು.
ಇಲ್ಲಿಯವರೆಗೂ ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆ ಬಗ್ಗೆ ನಮ್ಮ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರಾದಂತಹ ಶ್ರೀ ಜಯಕುಮಾರ್ ಸರ್ ಅವರು ಸವಿಸ್ತಾರವಾಗಿ ನಿಮ್ಮ ಮುಂದೆ ವರದಿಯನ್ನು ಮಂಡಿಸಿದ್ದಾರೆ. ಮುಂದುವರೆದಂತೆ ಕಳೆದ ಮೂರು ದಿನಗಳಿಂದ ಸದರಿ ಶಾಲೆಯಲ್ಲಿ ನಮ್ಮ ಸಹೋದ್ಯೋಗಿ ಮಿತ್ರರು ಮಕ್ಕಳು, ಪೋಷಕರು ಮತ್ತು ಶಿಕ್ಷಕರು ಎಲ್ಲರನ್ನೂ ಬೇರ್ಪಡಿಸಿ ಶಾಲೆಗೆ ಸಂಬಂಧಪಟ್ಟಂತಹ ನೈಜ ಸ್ಥಿತಿಗಳನ್ನು ನಾವು ಒಂದು ಕುರಿತ ವರದಿಯನ್ನ ನಿಮ್ಮ ಮುಂದೆ ಮಂಡಿಸ್ತೇನೆ. ಈ ವರದಿಯಲ್ಲಿ ಏನಾದರೂ ಬದಲಾವಣೆಗಳಿದ್ದಲ್ಲಿ ಮತ್ತೆ ಶಾಲೆಗೆ ಸಂಬಂಧಪಟ್ಟಂತಹ ವಿಚಾರಗಳು ಏನಾದರೂ ಹಂಚ್ಕೊಳ್ಳೋದಿದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಅವಕಾಶ ಮಾಡಿಕೊಡ್ತೇವೆ. ಅವರು ಕೆಲವು ಅಂಶಗಳನ್ನು ಹೇಳ್ಬೋದು, ಅದನ್ನು ಸಹ ಮುಂದುವರೆದಂತೆ ವರದಿಯನ್ನು ಮಾಡ್ತೇವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಶಾಲೆಯಲ್ಲಿ ಆ ಅರವತ್ಮೂರು ವಿದ್ಯಾರ್ಥಿಗಳು ದಾಖಲಾಗಿದ್ದಾರೆ. ನಂತರ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತು ಅಂದ್ರೆ ಈ ವರ್ಷ ಈ ವರ್ಷ ಅರವತ್ತಾರು ವಿದ್ಯಾರ್ಥಿಗಳು ದಾಖಲಾಗಿದ್ದಾರೆ. ನಮ್ಮ ಸಾಮಾಜಿಕ ಐವತ್ತೆಂಟು ವಿದ್ಯಾರ್ಥಿಗಳು ಅಂದ್ರೆ ಹಾಜರಾತಿ ಎಷ್ಟಿತ್ತಪ್ಪ ಅಂದ್ರೆ ನಾವು ಬಂದಂತಹ ದಿನ ಮೊನ್ನೆ ಐವತ್ತೆಂಟು ವಿದ್ಯಾರ್ಥಿಗಳು ಶಾಲೆಯಲ್ಲಿ ಹಾಜರ ಹಾಜರಾಗಿರ್ತಾರೆ. ಹಾಗೆಯೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಸಮಗ್ರ ಕರ್ನಾಟಕ ಶಿಕ್ಷಣ ಯೋಜನೆಯಲ್ಲಿ ಶಾಲೆಗೆ ಬಂದಂತಹ ಅನುದಾನದ ಬಗ್ಗೆ ನಿಮಗೆ ಮಂಡಿಸ್ತೇನೆ. ಸರ್ಕಾರದಿಂದ ಯಾವ್ಯಾವ ಅನುದಾನವು ಶಾಲೆಗೆ ಬಂದಿದೆ ಅಂತ. ಶಾಲೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಶಾಲಾ ಅನುದಾನವಾಗಿ ಮೂವತ್ತು ಸಾವಿರ ರೂಪಾಯಿ ಬಂದಿರ್ತದೆ. ಅದಕ್ಕೆ ಬಯೋಮೆಟ್ರಿಕ್ ಖರೀದಿ ಮಾಡಿದ್ದಾರೆ. ಮೂವತ್ತು ಸಾವಿರ ರೂಪಾಯಿ ಬಯೋಮೆಟ್ರಿಕ್ ಮತ್ತು ಸಿಸಿ ಕ್ಯಾಮೆರಾವನ್ನ ಖರೀದಿ ಮಾಡಿರ್ತಾರೆ. ತದನಂತರ ಹದಿನೈದು ಸಾವಿರದ ಐನೂರ ಅರವತ್ಮೂರು ರೂಪಾಯಿ ಶಾಲಾ ಅನುದಾನ ಬಂದಿರ್ತದೆ. ನಂತರ ಕುಡಿಯುವ ನೀರು ಮತ್ತು ಶೌಚಾಲಯ ನಿರ್ವಹಣೆಗಾಗಿ ಹದಿನಾಲ್ಕು ಸಾವಿರ ರೂಪಾಯಿ ಬಂದಿದೆ. ತದನಂತರ ಶೂ ಮತ್ತು ಸಾಕ್ಸ್ ಶೂ ಮತ್ತು ಸಾಕ್ಸ್ ಖರೀದಿಗಾಗಿ ಹತ್ತೊಂಬತ್ತು ಸಾವಿರದ ಆರುನೂರ ನಲವತ್ತು ರೂಪಾಯಿ ಶಾಲೆಗೆ ಬಂದಿರ್ತದೆ. ತದನಂತರ ಶೌಚಾಲಯ ಅನುದಾನವಾಗಿ ಹದಿನೈದು ಸಾವಿರ ರೂಪಾಯಿ ಬಂದಿರ್ತದೆ. ಆ ಸರಿ, ಶೌಚಾಲಯ ಗ್ರಂಥಾಲಯ ಗ್ರಂಥಾಲಯ ಅನುದಾನವಾಗಿ ಹದಿನೈದು ಸಾವಿರ ರೂಪಾಯಿ ಬಂದಿರ್ತದೆ. ತದನಂತರ ಸ್ವಚ್ಛತಾ ಅನುದಾನ ಅಂದ್ರೆ ಕ್ಲೀನಿಂಗ್ ಮಾಡ್ಲಿಕ್ಕೆ ಶಾಲೆಗೆ ಮೂರು ಸಾವಿರ ರೂಪಾಯಿ ಅನುದಾನ ಬಂದಿರ್ತದೆ. ನಂತರ ಎಸ್ ಡಿ ಎಂ ಸಿ ತರಬೇತಿ ಎಸ್ ಡಿ ಎಂ ಸಿ ತರಬೇತಿ ಯಾವ್ದು ಬಂದಿಲ್ಲ. ಕ್ರೀಡೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬಂದಿದೆ. ಕ್ರೀಡಾ ಅನುದಾನವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಬಂದಿರ್ತದೆ. ತದನಂತರ ರಾಣಿ ಲಕ್ಷ್ಮೀಬಾಯಿ ಆತ್ಮ ಅನುದಾನವಾಗಿ ಒಂಬತ್ತು ಸಾವಿರ ರೂಪಾಯಿ ಬಂದಿದೆ. ಕರಾಟೆಗೆ ಕರಾಟೆಗೆ ಒಂಬತ್ತು ಸಾವಿರ ರೂಪಾಯಿ ಬಂದಿರ್ತದೆ. ನಂತರ ವೈದ್ಯಕೀಯ ಶಿಬಿರಕ್ಕೆ ವಿದ್ಯಾರ್ಥಿಗಳಿಗೆ ಚಾರ್ಜ್ ಸಾವಿರ ರೂಪಾಯಿ ಬಂದಿರ್ತದೆ. ತದನಂತರ ಯುವ ಕ್ಲಬ್ ಲೋಗೋ ಬರೀಲಿಕ್ಕೆ
ಮೂರುವರೆ.
ಏಳುವರೆ ಸಾವಿರ ರೂಪಾಯಿ ಕ್ಲಬ್ ಮತ್ತು ಇತರೆ ಕ್ಲಬ್ಗೆ ಬಂದಿರ್ತದೆ. ಒಟ್ಟಾರೆಯಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಶಾಲೆಗೆ ಒಂದ್ ಲಕ್ಷದ ನಲವತ್ನಾಲ್ಕು ಸಾವಿರದ ಇನ್ನೂರ ಮೂರು ರೂಪಾಯಿ ಬಂದಿದೆ. ಅದರಲ್ಲಿ ಆ, ಕುಡಿಯುವ ನೀರು ಮತ್ತು ಶೌಚಾಲಯ ಅನುದಾನ ಹದಿನಾಲ್ಕು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಹೋಟೆಲ್ ಬಿಲ್ ಎಲ್ಲವನ್ನು ಸಹ ನಿರ್ವಹಣೆ ಮಾಡಿದ್ದಾರೆ. ಕಟ್ಟಡವನ್ನು ನಾವು ಸಹ ಹಾಗೆ ಪರಿಶೀಲನೆ ಮಾಡಿದ್ದೇವೆ. ತದನಂತರ ಶೂ ಮತ್ತು ಸಾಕ್ಸ್ ಕೊಟ್ಟಿದ್ದಾರಾ? ಶೂ ಮತ್ತು ಸಾಕ್ಸ್ ಅನುದಾನವಾಗಿ ಹತ್ತೊಂಬತ್ತು ಸಾವಿರದ ಆರುನೂರ ರೂಪಾಯಿ ಮಾಡಿದ್ದಾರೆ, ಅದನ್ನು ಸಹ ಖರ್ಚು ಮಾಡಿದ್ದಾರೆ. ಗ್ರಂಥಾಲಯ ಅನುದಾನ ನೋಡಿದ್ರೆ ಗ್ರಂಥಾಲಯ ನೋಡಿದಿರಾ? ಇದೆ. ಐದು ಹೋಗ್ತೀರಾ? ವಾರ ಹೋಗ್ತೀರಾ? ಇದೆಯಾ? ವಾರದಲ್ಲಿ ಒಂದು ಇದೆಯಾ? ವಾರದಲ್ಲಿ ಒಂದು ದಿನ, ಡೈಲಿ ಒಂದು ದಿನ, ವಾರದಲ್ಲಿ ಒಂದು ಇದೆಯಾ?
ವಾರದಲ್ಲಿ ಬಂದಿತ್ತು
ಹೋಗ್ತಿಲ್ಲ. ಗ್ರಂಥಾಲಯ ಅನುದಾನ ಹದಿನೈದು ಸಾವಿರ ಅದನ್ನು ಸಹ ಪುಸ್ತಕ ಖರೀದಿಯನ್ನು ಮಾಡಿದ್ದಾರೆ. ತದನಂತರ ಸ್ವಚ್ಛತಾ ಅನುದಾನ ಮೂರು ಸಾವಿರ ರೂಪಾಯಿ ಕ್ಲೀನಿಂಗ್ ಮಾಡಿದಾರ? ಕ್ಲೀನಿಂಗ್ ಕ್ರೀಡಾ ಸಾಮಗ್ರಿಗಳನ್ನು ಖರೀದಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಖರೀದಿ ಮಾಡಿದಾರ? ಒಟ್ಟಾರೆಯಾಗಿ ಈ ಶಾಲೆಗೆ ಬಂದಂತಹ ಒಂದ್ ಲಕ್ಷದ ನಲವತ್ನಾಲ್ಕು ಸಾವಿರದ ಇನ್ನೂರ ಮೂರು ಎಲ್ಲವನ್ನು ಸಹ ಖರ್ಚು ಮಾಡಿದ್ದಾರೆ. ಅದು ಸಂಬಂಧಪಟ್ಟಂತಹ ಎಲ್ಲ ದಾಖಲಾತಿಗಳನ್ನು ನಿರ್ವಹಣೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಒಂಬತ್ತು ಮತ್ತು ಹತ್ತನೇ ತರಗತಿಯವರು ಅಷ್ಟೇ, ಆ ಎಂಟನೇ ತರಗತಿಯವರು ಬೇಡ.
ಸಮೋಸ ಕೊಡ್ತಾರಲ್ಲ,
ಹೌದಾ? ಹೊಸರು ಎಷ್ಟು ಜನ ಕೊಟ್ಟರು? ಬಂದಿರೋ ಬಂದಿರೋ ಬಂದಿರೋ
ಒಂದೇ ಹೋಗಿ ಲೈಬ್ರರಿಗೆ ಅರ್ಜಿ ಹಾಕ್ಬೇಕು, ನಿಮ್ಮ ಮಕ್ಕಳಿಗೆ ಬಿಡುತ್ತೆ ಶಾಲೆ.
ಆ ಹೊಟ್ಟೆ ದಿನ ಕೊಡ್ತಾರ ಇಲ್ಲ ವಾರದ ಒಂದು ದಿವಸ ಕೊಡ್ತಾರ? ಇವತ್ತೇ ಬರ ಹೋಗ್ತಾರೆ? ಆ ಬಾಳೆಹಣ್ಣು ತಗೊಂಡ್ಬಂದ್ರೆ ನಾನ್ ಬಾಳೆಹಣ್ಣು ನೋಡಿ ತಗೊಂಡ್ರೆ ಬಾಳೆಹಣ್ಣು ತಗೊಂಡ್ರೆ. ಬಾಳೆಹಣ್ಣು ಇಲ್ಲ, ಒಂದು
ಅಂತಾರೆ.
ಮೊಟ್ಟೆ ತಿಂದೇ ಎಷ್ಟು ಜನ ಕೈ? ಏ, ಮೂವರ? ಒಂದು, ಎರಡು, ಮತ್ತೆ ನೀನು ಯಾಕೆ ತಿನ್ನಲ್ಲ?
ಮೂರು.
ಯಾವ ಇಲ್ಲ. ಯಾಕೆ ತಿನ್ನಲ್ಲಪ್ಪ? ಯಾಕೆ ತಿನ್ನಲ್ಲ? ಅದೇ ತಿನ್ನಲ್ಲ ಯಾಕೆ? ಅಲ್ಲಿ ಬರ್ತಾ ಏನಾಗುತ್ತೆ? ಹಿಂಗೆ ಇಲ್ಲ, ಹಿಂಗೆ ಇಲ್ಲ, ಮತ್ತೆ ಯಾಕೆ?
ಯಾಕಿಲ್ಲ?
ಅಮ್ಮ,
ಹಾಗೆ.
ಅದು ಯಾಕಮ್ಮ ತಿನ್ನಂಗಾಗಿಲ್ಲ? ಹ? ಸಣ್ಣಕ್ಕಿದ್ದಾಗ. ನೀನ್ ಯಾಕೆ ತಿನ್ನಲ್ಲ? ಯಾಕೆ ತಿನ್ನಲ್ಲಪ್ಪ? ಅವ್ನು ಕೇಳಲ್ಲ. ಬಾಯಿಲ್ಲ, ಬರಲ್ಲ. ಹಾಗೇನಾಗ್ತದೆ? ಬಿಸಿ ನೀವು
ಕೈಗಳಿಂದ ಬಹಳ
ತರಕಾರಿ ಕಟ್ ಮಾಡ್ಲಿಕ್ಕೆ ಯಾರು ಕೈ? ತರಕಾರಿ ಕೈ ಕಟ್ ಮಾಡಕ್ಕೆ ಯಾರು ಇಲ್ಲ. ಪೂರ್ತಿ ಕಟ್ ಹಾಕ್ತಾರೆ, ಕಟ್ ಮಾಡಿರುತ್ತೆ. ಪೂರ್ತಿ ಕಟ್ ಮಾಡಿ ಹಾಕ್ತಾರೆ, ಕಟ್ ಮಾಡಿ ಹಾಕ್ತಾರ. ಯಾರು? ಎಷ್ಟು ಜನ ಇದ್ದಾರೆ? ಅವ್ರ ರಿಲೇಷನ್ ಯಾರು?
ಅವ್ರ ಮಗ ಯಾರಿದ್ದೀರಾ?
ಗೊತ್ತಿಲ್ಲ ಯಾರಿದ್ದಾರೆ?
ಮಗ ಯಾರಿದ್ದೀರಾ? ಆಯ್ತು, ಊಟ ಮಾಡ್ಸಕ್ಕಾಗತ್ತೆ, ಊಟ ಮಾಡ್ಸಕ್ಕೆ ಊಟ ಮಾಡ್ಸಕ್ಕೆ ಇಷ್ಟ ಹೋದ, ಊಟ ಮಾಡ್ಸಕ್ ಹೋದ ಟೀಚರ್ಸ್ ಯಾರು ಊಟ ಮಾಡ್ಬಿಡ್ತೀರಾ? ಹಾ,
ಊಟದ ಬಗ್ಗೆ ನಿಮ್ಗೆ ಏನಾದ್ರು ಹೇಳೋದಿತ್ತಾ? ಬಿಸಿ ಊಟದ ಬಗ್ಗೆ ಹಾ ಚೆನ್ನಾಗಿರುತ್ತಾ? ಪೋಷಕರೇ ಅವ್ರು ಏನಾದ್ರು ಇದ್ರೆ ಹೇಳಿ.
ಶಾಲೆ ಬಗ್ಗೆ, ಶಿಕ್ಷಕರ ಬಗ್ಗೆ, ಊಟದ ಬಗ್ಗೆ, ಮಕ್ಕಳ ಕಲಿಕೆ ಬಗ್ಗೆ ಏನಾದ್ರು ಇದ್ರೆ ಹೇಳಿ.
ಏ ಎಂಟ ಒಂಬತ್ತೆ ಒಂಬತ್ತೆ
ಒಂಬತ್ತನೇ
ಅಮ್ಮ, ತನುಶ್ರೀ ಅಲ್ಲಿ ಅಲ್ಲಿ ಅದಕ್ಕಿಂತ ಜಾಸ್ತಿ ಚೆನ್ನಾಗಿದೆ. ಮನೆ ಚೆನ್ನಾಗಿರುತ್ತಾ? ಇಲ್ಲಿ ಚೆನ್ನಾಗಿದೆ.
ಏ ಮಾತಾಡಿ.
ಮನೆಯಿಂದ ಶಾಲೆಗೆ ಚೆನ್ನಾಗಿ ಊಟ ಇದೆ ಅಂತ ಹೇಳೋಕೆ,
ಮನೆಗಿಂತ ಶಾಲೆಯಲ್ಲಿ ಊಟ ಚೆನ್ನಾಗಿ ಬಗ್ಗೆ ಇದೆ. ಮನೆಗಿಂತ ಶಾಲೆಯಲ್ಲಿ
ಮನೆಗಿಂತ ಶಾಲೆಗೆ ಚೆನ್ನಾಗಿದೆ ಊಟ.
ಏ ಮಾತಾಡಿ ಮಾತಾಡಿ.
ಸಂಗೀತ ಸಂಗೀತ ಯಾಕಮ್ಮ ಇಲ್ಲಿ ಚೆನ್ನಾಗಿರುತ್ತಾ? ಮನೆಯಿಂದ ನಿಮ್ಮ ಮನೆ ಸರಿ ಮಾಡಲ್ವಾ? ಮತ್ತೆ ಒಳ್ಳೆ ನಿಮ್ ಸ್ಕೂಲಿನ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದ್ರು ಹೇಳ್ರಿ. ಗುಣಾತ್ಮಕ ಅಂದ್ರೆ ನಮಗೆ ಆಟದ ಮೈದಾನ ಇಲ್ಲ ಸರ್, ನಮಗೆ ಬಾಲ್ ಕೊಡಲ್ಲ ಸರ್,
ಸಿ ಸಿ ಕ್ಯಾಮೆರಾ ಇಲ್ಲ, ಸಿ ಸಿ ಕ್ಯಾಮೆರಾ ಇದೆಯಾ?
ಯಾವುದು ಸರಿ ಗೊತ್ತಿಲ್ಲ. ಅಲ್ಲಿ ಪ್ರೈಮರಿ ಸ್ಕೂಲ್ ಅಷ್ಟೇ ಇರ್ತದೆ. ನಿಮ್ಮಲ್ಲಿ ಅದೇ ನೋಡಿ.
ಕಡಿಮೆ ಸಂಖ್ಯೆ ಇದ್ದ ಶಾಲೆಗಳಲ್ಲಿ ಸ್ವಲ್ಪ
ಅದೇ ಎಲ್ಲಾ ಸಮಸ್ಯೆ ಏನು, ಅವರು ಆರು ರೂಪಾಯಿ ಇಪ್ಪತ್ತೈದು ಐದು ರೂಪಾಯಿ ಇಪ್ಪತ್ತು
ಅವ್ರು ಕೊಡ್ತಾರೆ ಆರು ರೂಪಾಯಿ ಇಪ್ಪತ್ತು ಪೈಸಾ, ಒಂದೊಂದ್ಸರಿ ಏಳು ರೂಪಾಯಿ ಬರುತ್ತೆ. ಈಗ ಅಂತ ಟೈಮಲ್ಲಿ
ಅದಕ್ಕೆ ಅದಕ್ಕೆ ಏನ್ ಮಾಡ್ತಾ ಇದಾರೆ,
ದೊಡ್ಡ ಸಂಖ್ಯೆಯಲ್ಲಿ ಈಗೆಲ್ಲ ಆ ಸಣ್ಣ ಸಂಖ್ಯೆ ಶಾಲೆಗಳಲ್ಲಿ ಸ್ವಲ್ಪ ಇದು
ಬಿಸಿ ಊಟ ಡೈಲಿ ಕೊಡ್ತಾರ? ಎಂಟನೇ ತಾರೀಕಿನ ಶನಿವಾರ ಏನು ಊಟ ಕೊಡ್ತಾರೆ? ಪೂರಿ. ಉಪ್ಪಿಟ್ಟು.
ಗೋಧಿ ಬಂದಾಗ ಗೋಧಿ
ಕರೆಕ್ಟ್ ಕರೆಕ್ಟ್. ಪೋಷಕರು ಸರ್ ಏನಾರ ಹೇಳಿದ್ರೆ ಅಲ್ಲ, ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ತಾ ಇದಾರೆ ಅಂತಂದ್ರೆ ಹೇಳ್ರಿ, ಇಲ್ಲ ಸರಿ ಓದಲ್ಲ ಅಂತಂದ್ರೆ ಹೇಳ್ರಿ, ಏನು ಹೇಳೋದು? ಇಬ್ರು ಇಲ್ಲೇ ಇದಾರ? ಮತ್ತೆ ನಿಮ್ಮೂರು ಬೇರೆ ಯಾವ ಸ್ಕೂಲಿಗೆ ಮನೆ ನಿಮ್ ಫ್ರೆಂಡ್ಸು ಮೇಡಮ್ ಮತ್ತೆ
ದಾವಣಗೆರೆ
ಎರೆ ಚಿಕ್ಕನಹಳ್ಳಿ ಇಲ್ಲಿಂದ ಬರ್ತಾರೆ, ಇಲ್ಲಿಂದ ಹೋಗ್ತಾರೆ.
ಇಲ್ಲಿಂದ ಏನು ಹೋಗಲ್ಲ, ಇಂಗ್ಲಿಷ್ ಮೀಡಿಯಂ ಬೇಕು. ಬರೀ ಕನ್ನಡ ಮೀಡಿಯಂ.
ಅದು ನೋಡಿ, ಕೂಲಂಬಿ ಕುಂದೂರಿಂದ ಎರೆಚಿಕ್ಕನಹಳ್ಳಿಗೆ ಹೋಗ್ತಾರೆ. ನಾನು ಎರೆಚಿಕ್ಕನಹಳ್ಳಿಗೆ ಹೋಗಿದ್ದೆ ಸ್ಕೂಲಿಗೆ. ಕುಂದೂರು ಕೂಲಂಬಿಯಿಂದ ಒಂದು ಗಾಡಿ ಮಾಡ್ಕೊಂಡು ಮಾಡಿ ಅಲ್ಲಿ ಹೋಗ್ತಾರೆ. ಓಕೆ, ಪೋಷಕರು ಅಷ್ಟೇನಾ? ಗೊತ್ತಿರೋ ಹೇಳಿದ್ರೆ ಯಾವ ನಾವು ಆ ರೀತಿ ಹೋಗಲ್ಲ.
ಇಲ್ಲಿವರೆಗೂ ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯ ಶಾಲಾ ಪೋಷಕರ ಸಭೆಯಲ್ಲಿ ವರದಿ ಮಂಡನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೂ, ಮುಖ್ಯ ಶಿಕ್ಷಕರಿಗೂ ಹಾಗೂ ಎಲ್ಲ ಸಹ ಶಿಕ್ಷಕ ವರ್ಗದವರಿಗೂ, ವಿಶೇಷವಾಗಿ ಮಕ್ಕಳಿಗೂ ಮತ್ತು ಪೋಷಕ ವರ್ಗದವರಿಗೂ ವಂದನೆಗಳನ್ನ ಅರ್ಪಿಸುತ್ತೇನೆ.
ಮತ್ತೆ ಬರ್ತೀವಿ, ಮತ್ತೆ ಬರೋ ವರ್ಷ.
ಸುದೀರ್ಘವಾಗಿ ಇಲಾಖೆಯ.
ಅನುದಾನಗಳು ಮತ್ತೆ ಸವಲತ್ತುಗಳ ಬಗ್ಗೆ ಮಕ್ಕಳ
ಟೋಟಲ್ ಯಾವ
ಏ ಮನೆ.
ಪ್ರತ್ಯೇಕವಾಗಿ ವರದಿಯನ್ನು ಮಾಡಿರ್ತಕ್ಕಂಥ ಎಲ್ಲ ಆ, ಸಾಮಾಜಿಕ ಪರಿಶೋಧನಾ ತಂಡಕ್ಕೆ ಧನ್ಯವಾದಗಳು.
ಯಾವ ಸ್ಕೂಲ್?
ಅದೇ ರೀತಿ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಹಿರಿಯ ಶಿಕ್ಷಕರಿಗೂ, ನಮ್ಮೆಲ್ಲ ಸಹೋದ್ಯೋಗಿ ಮಿತ್ರರಿಗೂ, ಪೋಷಕರಿಗೂ, ಎಸ್ ಡಿ ಎಂ ಸೆಕ್ರೆಟರಿಗೂ ಹಾಗೂ ನಮ್ಮೆಲ್ಲ ಆ, ಹಿರಿಯ ವಿದ್ಯಾರ್ಥಿಗಳಿಗೂ ವಂದನೆ ಅರ್ಪಿಸ್ತಾ.
ಬಸ್ ಬಸ್ ನಾಳೆ
ಸೈಕಲ್ ಬರ್ಕೊಂಡೆ ಸ್ವಲ್ಪ ಅಲ್ಲಿ
ಎಲ್ಲಿ
ಲೈನ್ ಲೈನ್ ಏ ಲೈನ್ ಅವರಪ್ಪ.